ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ವಂಕಿ ಉಂಗುರಗಳಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ ವಂಕಿ ಉಂಗುರವನ್ನು ತಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ ನೋಡಿ, ಎರಡು ಲೇಯರ್ ಸ್ಟೋನ್ ಇದೆ. ಮಧ್ಯದಲ್ಲಿ ಒಂದೊಂದು ಫ್ಲವರ್ಗಳನ್ನು ಹಾಕಿದ್ದಾರೆ. ಒಂದು ಪಿಂಕ್ ಫ್ಲವರ್ ಇದ್ರೆ ಒಂದು ಗ್ರೀನ್ ಫ್ಲವರು. ತುಂಬ ರೇರ್ ಈ ತರಹ ಒಂದು ಏನು ವಂಕಿ ಉಂಗುರಗಳು ಬರೋದು. ತುಂಬಾ ಹೆವಿ ಆಗಿದೆ ಕ್ವಾಲಿಟಿ. ಮತ್ತು ಇದು ಎಕ್ಸ್ಪ್ಯಾಂಡಬಲ್. ಚಿಕ್ಕದಿದ್ರೆ ಪ್ರೆಸ್ ಮಾಡಿದ್ರೆ ಚಿಕ್ಕದಾಗುತ್ತೆ. ನೋಡಿ, ಹಿಂಗೂ ಪ್ರೆಸ್ ಮಾಡ್ಕೋಬೋದು, ಹಾಗೆ ಈ ಕಡೆ ಈ ಕಡೆನೂ ಕೂಡ ಪ್ರೆಸ್ ಮಾಡ್ಕೋಬೋದು. ಇದೇನು ಡ್ಯಾಮೇಜ್ ಆಗೋದಿಲ್ಲ, ಯಾಕೆಂದರೆ ಕಾಪರ್ದಾಗಿರೋದ್ರಿಂದ ಡ್ಯಾಮೇಜ್ ಆಗಿರುವಂತಹ ಮತ್ತು ಡ್ಯಾಮೇಜ್ ಆಗುವಂತಹ ಒಂದು ಎಕ್ಸಾಂಪಲ್ಸ್ ಇಲ್ಲ. ಮತ್ತು ಕ್ವಾಲಿಟಿನೂ ಹೆವಿ ಆಗಿದೆ. ಕಾಪರ್ದಾಗಿರೋದ್ರಿಂದ ಕಲರು ಶೇಡ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೆನಪಲ್ಲಿರಲಿ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ನಿಮಗೆ ಇನ್ನೂ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ನಾವು 1 ಇಯರ್ ವಾರಂಟಿ ಕೊಡ್ತೀವಿ 1 ಗ್ರಾಮ್ ಗೋಲ್ಡ್ದು. ಮತ್ತು ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಆ್ಯಸ್ it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಸ್ಟೋನ್ ಪೆಂಡೆಂಟ್ ವಿತ್ ಚೈನನ್ನು ತೊಗೊಬಂದಿನಿ. ಚೈನು ಲೆಂತ್ ಗೊತ್ತಾಗಲಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಹೊರಗಡೆ ನ್ಯಾಚುರಲ್ ಆಗಿ ಇದು ಹೆಂಗೆ ಕಾಣಿಸುತ್ತೆ ಅನ್ನೋದು ಗೊತ್ತಾಗಲಿ ಅಂದ್ಬಿಟ್ಟು ನ್ಯಾಚುರಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಲೈಟಿಂಗ್ ಬೆಳಕು ಯಾವುದು ಇಲ್ಲದೇನೆ. ನೋಡ್ತಾ ಇದ್ದೀರಲ್ಲ, ಲೆಂತ್ ಆಫ್ the chain ತುಂಬಾ ದೊಡ್ಡದಿದೆ, 24 ಇಂಚಸ್ ಇದೆ. ಸ್ಟೋನ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಮಿಂಟ್ ಪಿಂಕ್ ಸ್ಟೋನ್ ಇದೆ. ಮತ್ತು ಅದರ ಹೋಲ್ಡಿಂಗ್ಸು ಅಷ್ಟೇ ತುಂಬಾ ಹೆವಿ ಆಗಿದೆ. ಸುತ್ತಲೂ ಕೂಡ ವೈಟ್ ಸ್ಟೋನಲ್ಲಿ ಎರಡು ಲೇಯರ್ ಸ್ಟೋನ್ ಹಿಡ್ಕೊಂಡಿರೋ ಥರ ಇದೆ. ಮತ್ತು ಮೇಲ್ಗಡೆ ನೋಡಿ, ಒಂಥರ ಫ್ಲವರ್ ಟೈಪ್ ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಮತ್ತು ಚೈನ್ ನೋಡ್ತಾ ಇದ್ದೀರಲ್ಲ, ಬೊಂಬಾಟ ಇದೆ. ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಇರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. 24 ಚೈನ್, 24 ಇಂಚಿನ ಚೈನ್ ಇದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಕರಿಮಣಿ ಚೈನ್ ಅನ್ನ ತಗೊಂಬಂದಿನಿ. ಅದು ಕೂಡ ಕ್ಯಾಪ್ ಇರುವಂಥದ್ದು, ಜೊತೆಗೆ ಪಂಚಲೋಹದ್ದು, ಸಿಂಗಲ್ ಲೈನು, 30 ಇಂಚಸ್. ಈ ತರಹ ವಿಶೇಷವಾಗಿರುವಂಥ ಚೈನ್ ನೀವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. 30 ಇಂಚ್ ಅಂದರೆ ಪಕ್ಕಾ 30 ಇಂಚ್ ಇರುತ್ತೆ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದೇ own product. So 2 years warranty ಇರುತ್ತೆ. ಚೈನನ್ನು ನೋಡೋದಾದರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಐದು ಕರಿಮಣಿ ವಿತ್ ಕ್ಯಾಪ್ ಇರುವಂಥ ಕರಿಮಣಿ ಹಾಕಿ ಒಂದು ಬಾಲನ್ನು ಹಾಕಿದ್ದಾರೆ. ಸೊ 5+1 ಅಂತಲೇ ಕರೀತಾರೆ. ಎಕ್ಸಾಕ್ಟ್ 30 ಇಂಚ್ ಇರುತ್ತೆ ಸ್ನೇಹಿತರೆ. ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಪಂಚಲೋಹದ್ದು. ಚಿನ್ನ ಏನಿರುತ್ತೆ ಅದಕ್ಕೆ ತಲೆ ಮೇಲೆ ಹೊಡೆದಂಗಿರುತ್ತೆ, ಒಂಚೂರು ವ್ಯತ್ಯಾಸನೇ ಇರೋದಿಲ್ಲ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಸ್ನೇಹಿತರೆ. ಚೈನ್ ಕ್ವಾಲಿಟಿ ಮಾತ್ರ ಹೆವಿ ಆಗಿದೆ. ನೀವು ಸೋಪ್ ವಾಟ್ರ್, ಪರ್ಫ್ಯೂಮ್ ಹಾಕ್ದೇನೆ ಹಾಗೆ ಪ್ಲೈನ್ ವಾಟ್ರಲ್ಲಿ ಕೂಡ ತೊಳಿಬಹುದು, ಆರಾಮಾಗಿ ಯೂಸ್ ಮಾಡ್ಬೋದು. ರೇಟು ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ ಆಫರ್ ರೇಟಲ್ಲಿ. ಈ ಥರ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ಇದಕ್ಕೆ ಏನು ಯೂಸ್ ಮಾಡಿಲ್ಲ ಅನ್ನಂಗಿಲ್ಲ. ಪರ್ಲ್ ಯೂಸ್ ಮಾಡಿದ್ದಾರೆ, ವೈಟ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ಪಿಂಕ್ ಸ್ಟೋನ್ ಇದೆ.
ಸಖತ್ತಾಗಿದೆ. ಮತ್ತೆ ನೋಡಿ, ಚೋಕರ್ ಥರ ಯೂಸ್ ಮಾಡಲಿ ಅಂತ ಪಟ್ಟಿ ಚೈನು ಕೊಟ್ಟಿದ್ದಾನೆ. ಹಾಗೆ ಲಾಂಗ್ ಆಗಿ ಯೂಸ್ ಮಾಡಲಿ ಅಂದ್ಬಿಟ್ಟು ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ನೋಡಿ, ಲೆಂತ್ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಲೆಂತ್ ಇದೆ ಅಂತ. 24 ಇಂಚಸ್ ಬರುತ್ತೆ. ಇಯರಿಂಗ್ಸು ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ ಅಲ್ಲ ನೋಡಿ. Pearl, white stone, pink stone, ಮೇಲ್ಗಡೆ ಗ್ರೀನ್ ಸ್ಟೋನು, ಪುಷಪ್ ಟೈಪು. ಇದೆಲ್ಲ ಪ್ಯೂರ್ ಕಾಪರ್ ಸೆಟ್ ಸ್ನೇಹಿತರೆ. ಪಟ್ಟಿ ಚೈನ್ ನೋಡಿ, ಎಕ್ಸ್ಟ್ರಾ ಚೈನ್ ನೋಡಿ ಸ್ನೇಹಿತರೆ, ಎಷ್ಟುದ್ದ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ಸ್ಟೋನ್ ಎಲ್ಲನೂ ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ಸ್ಟೋನ್ ಅಂತೂ ಅದ್ಭುತವಾದಂಥ ಕ್ವಾಲಿಟಿ ಇದೆ. ಮತ್ತು ನೋಡಿ, ಆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಈ ಚೈನ್ ಬಂದು 460 ರುಪೀಸ್ ಆಗುತ್ತೆ. All over Karnataka free shipping ಇದೆ, 2 ಇಯರ್ಸ್ ವಾರಂಟಿ ಇದೆ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕೇಳ್ತಿದ್ದಂತಹ ಒಂದು ಪೆಂಡೆಂಟ್ ವಿತ್ ಚೈನು ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾನೆ ಇದ್ರಿ. ನೋಡಿ, ಪೆಂಡೆಂಟ್ ನೋಡಿ, ಸಖತ್ತಾಗಿದೆ ಅಲ್ಲ, ಕ್ವಾಲಿಟಿ ಬೊಂಬಾಟ ಆಗಿದೆ ಸ್ನೇಹಿತರೆ. ಇದೆಲ್ಲನೂ ಒರಿಜಿನಲ್ ಏಡಿ ಸ್ಟೋನ್ಗಳಿಂದ ಮಾಡಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಅದೆಷ್ಟು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ಅಂದರೆ ಸಾವಿರಾರು ಲಕ್ಷಾಂತರ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಸುತ್ತಲೂ ಒಂದು ರೌಂಡ್ ವೈಟ್ ಲೇಯರನ್ನು ಮಾಡಿದರೆ ಸ್ಟೋನಲ್ಲೇ, ಇನ್ನೊಂದು ರೌಂಡು ಗ್ರೀನ್ ಲೇಯರ್ ಮಾಡಿದ್ದಾರೆ. ಮಿಡ್ಲಲ್ಲಿ ಬಂದ್ಬಿಟ್ಟು ಕಮಲಾನ ವೈಟ್ ಆ್ಯಂಡ್ ಪಿಂಕ್ ಸ್ಟೋನಲ್ಲೇ ಮಾಡಿದ್ದಾರೆ. ನಂತರ ಪೀಕಾಕ್ ನೋಡಿ, ವೈಟ್ ಸ್ಟೋನಲ್ಲೇ ಮಾಡಿ ನಂತರ ಕಣ್ಣಿಗೆ, ಪೀಕಾಕ್ ಕಣ್ಣಿಗೆ ಪಿಂಕ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಲಕ್ಷ್ಮಿ ಅಂತೂ ಅದ್ಭುತವಾಗಿದೆ. ಇನ್ನು ನಮ್ಮಲ್ಲಿ ಸಿಗುವಂಥ ಪರ್ಲ್ ಚೈನ್ಗಳ ಬಗ್ಗೆ ಅಂತೂ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಇವೆಲ್ಲ ಕ್ರೀಮಿಶ್ ಗೋಲ್ಡನ್ ಪಾಲಿಶ್ ಪರ್ಲ್ ಅಂತ ಹೇಳ್ಬೋದು. ನಿಜವಾದ ಒರಿಜಿನಲ್ ಪರ್ಲ್ ಏನಿರುತ್ತೆ ಅದೇ ಥರ ಇರುತ್ತೆ. ಮತ್ತು ಮಧ್ಯೆ ಮಧ್ಯೆ ಮೋಪ್ಗಳನ್ನು ಹಾಕಿದ್ದಾರೆ. ಲುಕ್ ಅಂತೂ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಲೆಂತ್ ಕೇಳೋದಾದರೆ 32 ಇಂಚಸ್, 32 ಇಂಚ್ ಬರುತ್ತೆ. ಸೊ ನೀವು ಇದನ್ನು ಉದ್ದ ತುಂಡ ಕೂಡ ಮಾಡ್ಕೋಬೋದು. ಬ್ಯಾಕ್ ಸೈಡ್ಗೆ ಒಂದು ದೊಡ್ಡ ಚೈನನ್ನು ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ 5 ವರ್ಷ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಪೆಂಡೆಂಟು. ಸ್ಟೋನ್ ಕ್ವಾಲಿಟಿ ಗೊತ್ತಾಗ್ಲಿ ಅಂತ ಹೊರಗಡೆ ಲೋಕಲ್ ಪೆಂಡೆಂಟು ಕೂಡ ತರಿಸಿದ್ದೀನಿ ನೋಡಿ. ಇದು ನಮ್ಮಲ್ಲಿ ಸಿಗುವಂಥ ಪೆಂಡೆಂಟು, ಇದು ಲೋಕಲಲ್ಲಿ ಸಿಗುವಂಥ ಪೆಂಡೆಂಟು. ಸ್ಟೋನ್ ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಎರಡಕ್ಕೂ ಡಿಫ್ರೆನ್ಸ್ ಎಷ್ಟಿದೆ ಅಂತ. ಈ ಒರಿಜಿನಲ್ಗೂ ಮತ್ತು ಡೂಪ್ಲಿಕೇಟ್ಗೂ ತುಂಬ ಕಸ್ಟಮರ್ಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರನೇ ತೋರಿಸ್ಬಿಟ್ಟು ಆನಂತರ ಅವ್ರಿಗೆ ಕ್ಲಿಯರ್ ಆಗಲಿ ಅಂತಲೇ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಫುಲ್ ಸೆಟ್ ರೇಟ್ ಎಷ್ಟಪ್ಪ ಅಂದರೆ 2500 ರೂಪಾಯಿ. ಆಫರಲ್ಲಿ ಜಸ್ಟ್ 2000ಗೆ ಕೊಡ್ತಾ ಇದ್ದೀವಿ ವಿತ್ ಪರ್ಲ್ ಚೈನು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಮತ್ತೊಂದು ಕೆಂಪು ಜ್ಯುವೆಲ್ರಿಯನ್ನು ತೊಗೊಬಂದಿದ್ದೀನಿ ಸ್ನೇಹಿತರೆ. ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ ಸ್ನೇಹಿತರೆ. ಇದು ಕೂಡ ಅಷ್ಟೇ ಚಿನ್ನದ ಮಾಡಲ್ಲು. ಇವೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ಸಿಗೋದು ಸ್ನೇಹಿತರೆ. ಕೆಲವ್ರಿಗೆ ಮನಸ್ಸಲ್ಲಿ ಇರುತ್ತಲ್ಲ, ಯಾರು ಹಾಕ್ಕೊಳ್ಬಾರ್ದು, ಮುಂದೆ ಕೂಡ ಹಿಂದೆ ಕೂಡ ಯಾರು ಹಾಕ್ಕೊಂಡಿರಬಾರ್ದು, ಆ ಥರದ ನೆಕ್ಲೆಸ್ ಹಾಕೋಬೇಕು ಅಂತ.
ಇದೆಲ್ಲ ನಾನು ಚಿನ್ನದ ಮಾಡೆಲ್ಸ್ಗಳು, ಚಿನ್ನದ ಒಡವೆಗಳನ್ನು ಮಾಡಬೇಕಾದ್ರೆ ಈ ಥರದೊಂದು ಮಾಡೆಲ್ಸನ್ನು ಮಾಡಿಬಿಟ್ಟು ಕಸ್ಟಮರ್ ಹತ್ರ ಅಪ್ರೂವಲ್ ತೊಗೊಂಡ್ಮೇಲೆ ಈ ಥರ ಸೆಟ್ಗಳನ್ನು ನಮ್ಮಂಥ ಅಂಗಡಿಗಳಿಗೆ ಕೊಟ್ಬಿಡ್ತಾರೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಮಣಿಗಳನ್ನು ಹಾಕ್ಕೊಂಡು ಹೋಗಿದ್ದಾರೆ. ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿದು ಮತ್ತು ರಿಯಲ್ ಗೋಲ್ಡ್ ಪಾಲಿಶ್ ಆಗಿರುವಂತಹ ಒಂದು ಮಣಿಗಳು ಅಂತ ಹೇಳ್ಬೋದು. ಚಕ್ರಗಳನ್ನು ಹಾಕಿದ್ದಾರೆ ಮಧ್ಯ ಮಧ್ಯ. ಮತ್ತು ಇದಕ್ಕೆ ಮಧ್ಯ ಮಧ್ಯ ಒಂದು ಕಾಸ್ ಟೈಪಲ್ಲಿ ಹಾಕಿದ್ದಾರೆ, ಕಾಯಿನ್ಸ್ ಟೈಪು ಸಕ್ಕತ್ತಾಗಿದೆ. ಇದಕ್ಕೆ ಒಳಗಡೆ ಲಕ್ಷ್ಮಿ ಇಲ್ಲ, ನೆನಪಲ್ಲಿರಲಿ. ತುಂಬ ಜನ ಲಕ್ಷ್ಮಿ ಬೇಡ ಅನ್ನೋರಿಗೆ ಇದು ಸೂಪರ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ಯಾಕೆಂದರೆ ಇದು ನೋಡಿ, ಲಕ್ಷ್ಮಿ ಇಲ್ಲ, ಅದ್ರ ಬದಲು ಕಾಸು ಒಳಗಡೆ ಹೂವನ್ನು ಹಾಕಿದ್ದಾರೆ. ಮತ್ತು ಅದರಲ್ಲೇ ಒಂದು ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಮೇಲ್ಗಡೆ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ತುಂಬ ಅದ್ಭುತವಾಗಿದೆ ನೆಕ್ಲೆಸ್ಸು. ಸೇಮ್ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ, ಪುಷಪ್ ಟೈಪು, ನೆನಪಲ್ಲಿರಲಿ. ಮತ್ತು ಇದಕ್ಕೆಲ್ಲ 5 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಸಿಂಗಲ್ ಪೀಸ್ ಸಿಗೋದು ಸ್ನೇಹಿತರೆ, ಮತ್ತೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ₹1200. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ. ಸ್ಟೋನ್ ನೋಡ್ತಾ ಇದ್ದೀರಲ್ಲ, heavy quality stone, first quality necklace ಅಂತಾನೆ ಹೇಳ್ಬೋದು. ಕೆಳಗಡೆ ಒಂದು ಗ್ರೀನ್ ಕಲರ್ದು ಏನು ಡ್ರಾಪ್ ಹಾಕಿದ್ದಾರೆ. ಮತ್ತೆ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಕ್ರಾಸ್ ಟೈಪ್ ಮಾಡಿ ಮಿಡ್ಲಲ್ಲಿ ಅದು ಹೋಲ್ಡ್ ಮಾಡಿರೋ ಥರ, ಬಾಲನ್ನು ಹೋಲ್ಡ್ ಮಾಡಿರೋ ತರಹ ಕಾಣಿಸುತ್ತೆ. ಪಿಂಕ್ ಅಂಡ್ ವೈಟ್ ಸ್ಟೋನಲ್ಲಿ ಫುಲ್ಲು ರೌಂಡ್ 3 ಲೇಯರ್ ಸ್ಟೋನಲ್ಲಿ ಮಾಡಿದ್ದಾರೆ. ಅನಂತರ ಉದ್ದಕ್ಕೂ ನೋಡ್ತಾ ಇರ್ಬೋದು, ಸ್ಟಾರ್ಗಳನ್ನು ಹಾಕಿದ್ದಾರೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಒಂದು ಗ್ರೀನು, ಒಂದು ಪಿಂಕ್, ಇದೇ ರೀತಿ ಉದ್ದಕ್ಕೂ ಸ್ಟಾರ್ಗಳನ್ನು ಹಾಕೊಂಡು ಹೋಗಿದ್ದಾರೆ. ಫ್ಲವರ್ ಅಂತಲೂ ಅನ್ಬೋದು, ತುಂಬಾನೇ ಚೆನ್ನಾಗಿದೆ. ಈ ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ತುಂಬಾನೇ ಚೆನ್ನಾಗಿದೆ ನೆಕ್ಲೆಸ್ ಕ್ವಾಲಿಟಿ ಮಾತ್ರ ಟಾಪ್ ಆಗಿದೆ ಅಂತ ಹೇಳ್ಬೋದು. ಕ್ರೀಮಿಶ್ ಕಲರ್ದು. ಮತ್ತೆ ಇದಕ್ಕೆ ಬಳಸಿರುವಂಥ ಮೆಟೀರಿಯಲ್ ಕೇಳೋದಾದ್ರೆ ಕಾಪರನ್ನು ಬಳಸಿದ್ದಾರೆ. ಮತ್ತೆ ರೇಟ್ ಕೇಳೋದಾದ್ರೆ just ₹700, all over Karnataka free shipping, 2 years warranty, cash on delivery ಇಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೋಕರ್ ತಗೊಬಂದಿದ್ದೀನಿ. ಸಕ್ಕತ್ತಾಗಿದೆ ನೋಡಿ. ಎರಡು ರೀತಿಯಾದಂಥ ಸ್ಟೋನಲ್ಲಿ ಬರುತ್ತೆ. ಒಂದು ಲೈಟ್ ಗ್ರೀನಲ್ಲಿ ಬಂದಿದ್ರೆ ಮಿಂಟ್ ಗ್ರೀನ್ ಅಂತ ಹೇಳ್ಬೋದು. ಇನ್ನೊಂದು ಬಂದು ಮಿಂಟ್ ಪಿಂಕ್ ಕಲರ್ ಇದೆ. ಸಕ್ಕತ್ತಾಗಿದೆ ನೋಡಿ. ಹೆಂಗಿದೆ ಅಂತ ಹೇಳೋದಾದ್ರೆ ಸುತ್ತಲೂ ಕೂಡ ಸ್ಟೋನ್ಗಳನ್ನು ಹಾಕಿದ್ದಾರೆ. ವೈಟ್ ಸ್ಟೋನಲ್ಲಿ ಸ್ಕ್ವೇರ್ ಟೈಪಲ್ಲಿ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ಒಂದು ದಪ್ಪದ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಆ ಕಡೆ ಈ ಕಡೆ ನೋಡಿ, ಒಂಥರ ಏನಂದ್ರೆ ಎಲೆಗಳ ರೀತಿಯಲ್ಲಿ ಲೀಫ್ ಟೈಪಲ್ಲಿ ಆ ಕಡೆ ಈ ಕಡೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಎರಡನ್ನೂ ಕೂಡ ಹಾಗೆ ಹಾಕಿದ್ದಾರೆ. ಮತ್ತೆ ಸುತ್ತಲೂ ಕೂಡ ನೋಡ್ತಾ ಇರ್ಬೋದು, ಪಟ್ಟಿ ಚೈನ್ ನಮ್ಮಲ್ಲಿ ಹೆವಿ ಕ್ವಾಲಿಟಿ ಪಟ್ಟಿ ಚೈನ್ ಕೊಡ್ತೀವಿ. ಇದೆಲ್ಲಾನು ಪ್ಯೂರ್ ಕಾಪರ್ ಮೆಟೀರಿಯಲ್ಲು. ಸೊ ನಿಮ್ಗೆ ಎಷ್ಟು ವರ್ಷ ಆದ್ರೂ ಶೇಡ್ ಆಗೋದು ಅಥವಾ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದು ಬರೀ ಚೈನ್ ಅಲ್ಲ, ಅದ್ರ ಜೊತೆಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೇಮ್ ಯಾವ ಕಲರ್ದು ನೀವು ಪೆಂಡೆಂಟ್ ತಗೋತೀರಾ, ಅದೇ ಕಲರ್ದು ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸು ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಒಂದು ಸೆಟ್ಗೆ ಜಸ್ಟ್ 250 ಆಗುತ್ತೆ. ಎರಡು ಸೆಟ್ ತೊಗೋಬೇಕು ಅಂದರೆ 500 ಆಗುತ್ತೆ. ಯಾವ ಕಲರ್ದು ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಡಾರ್ಕ್ ಕಲರ್ ಬೇಕು ಅಂದರೂ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಚಾಂದ್ ಬಾಲಿ ಟೈಪ್ ಇದೆ, ಸಖತ್ತಾಗಿದೆ. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಬಂದ್ಬಿಟ್ಟು ಒಂದರಲ್ಲಿ ಪರ್ಲ್ ಇದ್ರೆ ಇನ್ನೊಂದರಲ್ಲಿ ಪಿಂಕ್ ಸ್ಟೋನ್ ಇದೆ, ಸಖತ್ತಾಗಿದೆ ನೋಡಿ. ನಂತರ ಮೇಲ್ಗಡೆ ಬಂದ್ಬಿಟ್ಟು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ನೋಡಿ. ಇದು ಅಳ್ಳಾಡುವಂತಹದ್ದು ನೋಡಿ, ಗೊತ್ತಾಗುತ್ತೆ. ನಂತರ ಲಕ್ಷ್ಮಿಗೆ ಆರ್ಚನ್ನು ಮಾಡಿದ್ದಾರೆ. ಮೇಲ್ಗಡೆ ಒಂದು ಆರ್ಚು, ಕೆಳಗಡೆ ಒಂದು ಆರ್ಚು. ನೋಡಿ, ಆರ್ಚ್ಗೂ ಕೂಡ ಮಿಡ್ಲಲ್ಲಿ ಸ್ಟೋನ್ ಹಾಕಿ ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ಥರ ಮಾಡಿದ್ದಾರೆ. ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮೇಲ್ಗಡೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತು ತುಂಬ ಅಂದರೆ ತುಂಬಾ ವರ್ಕ್ಮೆನ್ಶಿಪ್ಪು ಸಕ್ಕತ್ತಾಗಿದೆ, ಪರ್ಫೆಕ್ಟ್ ಆಗಿದೆ. 2 ಇಯರ್ಸ್ ವಾರಂಟಿ ಇದೆ. ಇದು ಮೆಟೀರಿಯಲ್ ಬಂದು ಕಾಪರ್ ಮೆಟೀರಿಯಲ್ ಆಗಿದೆ, ಸಖತ್ತಾಗಿದೆ ಕ್ವಾಲಿಟಿ. ಬ್ಯಾಕ್ ಸೈಡ್ ಆದರೆ pushup type. So pushup type, thread type ಅಲ್ಲ, ಬಟ್ ಆದರೂ ಕೂಡ ಕ್ವಾಲಿಟಿ ಸಖತ್ತಾಗಿದೆ. ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಎಷ್ಟು ಅಂತ ಹೇಳಿದ್ರೆ ಜಸ್ಟ್ 220 ಒಂದು ಪೇರ್ಗೆ, 220 ರೂಪಾಯಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಾದರೆ ಆಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.